ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೀಗ ತೋರಿಸ್ತಿರೋದು ಒಂದು ವಿಲೇಜಲ್ಲಿ ಮನೆ, ಯಾರಾದರೂ ಹಳ್ಳಿ ಕಡೆ ಮನೆ ಕಟ್ಬೇಕಂದ್ರೆ ಇದನ್ನ ಉದಾಹರಣೆಗೆ ತೆಗೆದುಕೊಂಡು ಮನೆ ಕಟ್ಬೋದು. ಯಾಕೆಂದರೆ ನಾನೊಂದು ಎಕ್ಸಾಂಪಲ್ ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು ತೋರಿಸ್ತಿರೋದು. ಇದು ಲೆಂತ್ ಬಂದ್ಬಿಟ್ಟು, ಉದ್ದ ಬಂದ್ಬಿಟ್ಟು ಅರವತ್ತ್ಮೂರು ಇದೆ, ಅಗಲ ಬಂದ್ಬಿಟ್ಟು ಹದಿನೆಂಟಿದೆ. ಹೊರಗಡೆ ಇವರು ಈ ಥರ ಎಲ್ಲ ಟೈಲ್ಸ್ನ ಡಿಸೈನ್ ಮಾಡಿದ್ದಾರೆ. ಆ ಫ್ರಂಟಲ್ಲೇ ಡೋರ್ ಪಕ್ಕದಲ್ಲೇ ಎರಡು ಬಾತ್ರೂಮ್ಗಳ್ನ ಹಾಕ್ಸಿದ್ದಾರೆ. ಅದ್ರ ಪಕ್ಕದಲ್ಲೇ ಮೆಟ್ಲು ಹಾಕ್ಸಿದ್ದಾರೆ ಮೇಲಕ್ಕೆ ಹತ್ಕೊಂಡು ಹೋಗೋಕ್ಕೆ. ಸೊ ಈ ಥರನೂ ನೀವು ಡಿಸೈನ್ ಮಾಡ್ಬೋದು, ಇಲ್ಲ ಇದೇ ಥರನೇ ಮೆಟ್ಲು ಈ ಕಡೆ ಹಾಕ್ಸಿ ಬಾತ್ರೂಮ್ನ ಈ ಕಡೆ ಹಾಕ್ಸಿದ್ರೂ ಸರಿ ಹೋಗುತ್ತೆ. ಒಳಗಡೆ ಇದು ಬಚ್ಚಲ್ ರೂಮು, ಸ್ನಾನ ಮಾಡ್ಕೊಳಕ್ಕೆ ಗೀಝರ್ ಇದೆ. ಅದಾದಮೇಲೆ ಹಾಟ್ ವಾಟ್ರು ಕೂಲ್ ವಾಟ್ರೂ ಎರಡು ಫಿಕ್ಸ್ ಇದೆ, ಒಂದು ಲೈಟ್ ಬರುತ್ತೆ. ಅದೇ ಥರ ಎರಡು ನಲ್ಲಿನೂ ಇದೆ. ಸಿಂಪಲ್ಲಾಗಿ ಒಂದು ಇಬ್ಬರು ಮೂವರು ಆರಾಮಾಗಿ ನಿಂತ್ಕೊಳ್ಳೋಷ್ಟು ಜಾಗನೂ ಇದು ಇದೆ. ತುಂಬ ಎಲ್ಲ ಕಡೆಯೂ ಇವರು ಹಾಕಿರೋದು ಟೈಲ್ಸು. ಇದು ಬಾತ್ರೂಮು ಸಿಂಪಲ್ ಆಗಿರೋಂಥದ್ದು, ತುಂಬ ಚೆನ್ನಾಗಿದೆ. ಅದಾದಮೇಲೆ ಇದು ಒಳಗಡೆ ಹಾಲು. ಹಾಲಲ್ಲಿ ಎರಡು ರೂಮ್ಗಳ್ನ ಮಾಡಿದ್ದಾರೆ. ಇದೊಂದು ಬೆಡ್ರೂಮ್ ಮಾಡಿದ್ದಾನೆ, ಅದಾದ ನಂತರ ಇದೊಂದು ಬೆಡ್ರೂಮ್ನ ಮಾಡಿದ್ದಾರೆ. ಅದು ಪಕ್ಕದಲ್ಲಿರೋದು ಕಿಚನ್ ರೂಮು. ಸೊ ಸಿಂಪಲ್ ಆಗಿರೋಂಥ ಡಿಸೈನು, ನಿಮಗೆ ಬೇಕಾದಷ್ಟು ಸಾಮಾನುಗಳ್ನ ನೀವು ಇಕ್ಕೋಬೋದು. ಇದು ಟಿ ವಿ ಶೋಕೇಶ್ ಅಂತಾರೆ, ಇಲ್ಲಿ ಟಿ ವಿನೂ ಫಿಕ್ಸ್ ಮಾಡ್ಬೋದು. ಅದಾದ ನಂತರ ಕೆಲವೊಂದು ಬೇರೆಯನ್ನ ಹಾಕ್ಬೋದು. ಇದು ಬಂದ್ಬಿಟ್ಟು ನೋಡಿ ಸಿಂಪಲ್ ಆಗಿರೋಂಥದ್ದು, ನಿಮಗೆ ಬೆಡ್ಶೀಟ್ಗಳನ್ನ ಇಕ್ಕೊಳಕ್ಕೆ ಮತ್ತು ಇನ್ನು ಬೇರೆ ಏನಾದರೂ ಸಾಮಾನುಗಳು ಇಕ್ಕಕ್ಕೆ ಈ ಬೆಡ್ರೂಮ್ನ ಮಾಡಿದ್ದಾರೆ. ಇದು ಅಷ್ಟೇ ಸಿಂಪಲ್ಲಾಗಿ ಇದು ಬೆಡ್ರೂಮ್ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಾಗಿದೆ ಬೆಡ್ರೂಮು, ಸ್ವಲ್ಪ ಜಾಗನೂ ಚೆನ್ನಾಗಿದೆ. ಇದಕ್ಕೆ ಆದಷ್ಟು ಕಾಸ್ಟ್ ಬಂದ್ಬಿಟ್ಟು ಒಂದು ಏಳರಿಂದ ಎಂಟು ಲಕ್ಷ ತನಕ ಇದು ಖರ್ಚಾಗಿರುತ್ತೆ ಎಲ್ಲ ಟೋಟಲಾಗಿ. ಅದಾದ ನಂತರ ಇದು ಕಿಚನ್ ರೂಮು. ಕಿಚನ್ ರೂಮ್ ಯಾವ ಥರ ಇದೆ ಅನ್ನೋದನ್ನ ನೋಡಿ. ಸೊ ಮರಳು ನಮ್ಮದೇ ಇತ್ತು, ಇಟ್ಟಿಗೆಗಳು ನಮ್ಮವೇ ಇತ್ತು. ಸೊ ಎಲ್ಲನೂ ಟೋಟಲ್ ಆಗಿದ್ದರೆ ಆದಷ್ಟು ಕಮ್ಮಿ ಖರ್ಚಲ್ಲಿ ಬರ್ಬೋದು. ಇದು ಟೋಟಲಾಗಿ ಒಂದು ಏಳರಿಂದ ಎಂಟು ಲಕ್ಷನೂ ಖರ್ಚಾಗಿದೆ ಅಂತ ನನ್ನ ಅನಿಸಿಕೆ ಇದೆ. ನಿಮಗೆ ಯಾರಿಗಾದ್ರೂ ಇಷ್ಟ ಆದರೆ ಈ ಥರ ಮನೆ ಕಟ್ಟಿ ತುಂಬ ಚೆನ್ನಾಗಿರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ.